मुखा गगनेरजायत चत्पुरुषेण हविषा देवाजयमतन्वत वसन्तो।
ಮನಸ್ಸಿಗೆ ಭಾಳ ಅಂದ್ರೆ ಭಾಳ ಬೇಜಾರು ಅಂದ್ಬಿಟ್ಟೈತ್ರಿ. ಕಾರಣ ಐತಿ, ಯಾಕಂದ್ರೆ Dharwad ಬಿಡಬೇಕಾದ್ರೆ ಲದಾಖಿಗೆ ಹೋಗ್ಬೇಕು, ಮಸ್ತ್ ವಿಡಿಯೋ ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ, ಹಂಗೆ ಮಾಡಿದೆ. ಆದರೆ ಲದಾಖದ ಏನು ಸೀರೀಸ್ದ ವಿಡಿಯೋಸ್ ಎಲ್ಲ ಅದಾವಲ್ಲ, ಆ ಮೆಮ್ರಿ ಕಾರ್ಡ್ ಎಲ್ಲೇ ಕಳ್ಕೊಂಬಿಟ್ಟೇನ್ರಿ. ಹಾಗಾಗಿ ಭಾಳ ಬೇಜಾರು ಆದೈತಿ. ಬಟ್ ಏನು ಮಾಡಕ್ಕೆ ಬರೋಂಗಿಲ್ಲ. ಇನ್ನು ಬ್ಯಾಗ್ದಾಗ ಎಲ್ಲರ ಬಿದ್ದೈತನೋ ಇಲ್ಲೋ ಗೊತ್ತಿಲ್ಲ, ಎಲ್ಲ ಹುಡುಕಾಡಿ ಮುಗಿಸೀನಿ, ಆದರೂ ಸಿಕ್ಕಿಲ್ಲ. ಇನ್ನು ಮುಂದೆ ಊರಿಗೆ ಅದು ಹೋಗಿ ಸಿಕ್ಕರೆ ನನ್ನ ಪುಣ್ಯ, ಸಿಕ್ಕರೆ ಲದಾಖದ ವಿಡಿಯೋ ಹಾಕ್ತೀನಿ, ಸಿಗಲಿಲ್ಲ ಅಂದ್ರೆ ಈ ನಮ್ಮ Rishikesh ಅಥವಾ Uttarakhand ದ ರೈಡ್ ಏನೈತಲ್ಲ ಅದ್ರದ್ದು ಹಾಕ್ತೀನಿ. ಮತ್ತು ಪಂಚ್ ಕೇದಾರ ಒಂದು ಮಾಡ್ಬೇಕಂತ ಅನ್ಕೊಂಡೇವಿ, ಪಂಚ್ ಕೇದಾರದ ವಿಡಿಯೋನ ಹಾಕ್ತೇನಂತೆ, ಅವನ್ನ ನೋಡ್ರಿ. ಇನ್ನು ಭಾಳ ತಲೆ ಕೆಡಿಸ್ಕೊಳ್ಳೋದು ಬೇಡ, ಆಗಿದ್ದಾತು, ಶಿವಾಯ ನಮಃ. ಮತ್ತು ನಾನು ನನ್ನೊಂದು ಲದಾಖ್ ರೈಡ್ ಮುಗಿಸಿಕೊಂಡೆ ಮನಾಲಿ ಒಳಗಿರುವಂಥ ಮಂಡಿಗೆ ಹೊಂಟೇನಿ. ಮಂಡಿ ಗುರುದ್ವಾರದಾಗ ಮನೋಜ ಮತ್ತು ವಿಜೇತ್ ಅವರು ಸ್ಟೇ ಮಾಡ್ಯಾರ. ಹಂಗೋಗಿ ನನ್ನ ಆ ಹಳೆ ದೋಸ್ತರನ್ನ ಭೇಟಿಯಾಗಿ ಅಲ್ಲಿಂದ ಅವ್ರ ಜೊತೆ ನಮ್ಮ ರೈಡ್ನ ಮುಂದುವರಿಸ್ತೇನೆ. ನಮಸ್ಕಾರ ರೀ ಸುಗರ್ ಮಂದಿಗೆ, ನೀವು ನೋಡಂತೀರ ನನ್ನ ಯೂಟ್ಯೂಬ್ ಚಾನಲ್ NMH. ಅಂದಂಗೆ ನಂದು ಲೇ ಲಡಾಖ್ ಸೀರೀಸ್ ಮುಗಿಸಿ ನಮ್ಮ ಅನ್ಮೋಲನ್ನು ವಾಪಸ್ ಕಳಿಸಿ ಒಂದು 4-5 ದಿನದಿಂದ ನನ್ನ ಸಂಬಂಧ ಕಾಕೊಂತ ಕುಂತ ನಮ್ಮ ಚಡ್ಡಿ ದೋಸ್ತರ ಕಡೆ ಇವತ್ತು ಬಂದೆ. ಇನ್ನು ಇಲ್ಲಿಂದ ನಮ್ಮದು ನೆಕ್ಸ್ಟ್ Uttarakhand ಪ್ಲ್ಯಾನ್ ರೆಡಿ ಐತಿ ಆಲ್ರೆಡಿ. Uttarakhand ದಾಗ ನಾವು ಏನೇನು ನೋಡ್ಬೇಕು ಅನ್ನೋದು ಮುಂದಿನ ವಿಡಿಯೋದಾಗ ನಿಮಗೆ ಗೊತ್ತಾಕೈತಿ. ಬರ್ರಿ ಹೋಗೋಣಂತೆ, ಮಸ್ತ್ ಮಜಾ ಮಾಡೋಣ. ಹಿಮಾಚಲದ ಮಂಡಿ ಗುರುದ್ವಾರದಿಂದ ನಮ್ಮ ಅಫಿಷಿಯಲ್ Uttarakhand ರೈಡ್ ಚಲೋ ಆಗೈತಿ. ಈಗ ನಾವು ಹೊಂಟೇವಿ Rishikesh ಗೆ. ಅನ್ನೋ ನಮ್ಮ ಮನ್ಯಾ ನಮ್ಮ ಗಾಡಿ ನನ್ನ ಗಾಡಿ ಹೊಡೆ ಅಂತಾನ, ನಾವು ಹಿಂದೆ ಪಿಲಿಯನ್ ರೈಡರ್. ಬರ್ರಿ ಹೋಗೋಣಂತೆ, ಮಸ್ತ್ ಮಜಾ ಮಾಡೋಣ. ಮನಾಲಿ ಒಳಗಿರೋ ಮಂಡಿ ಬಿಟ್ಟ ಮೇಲೆ ನಮಗೆ ಸಿಗ್ತಾ ಇರೋ ಫಸ್ಟ್ ಟನಲ್ ಇದೆ. ನಾನು ಇಂಥ ಟನಲ್ ಈ ನನ್ನ ಜರ್ನಿ ಒಳಗೆ, ಈ ನನ್ನ ರೈಡ್ ಒಳಗೆ ಎಷ್ಟೊಂದು ದಾಟೇನಿ, ಮತ್ತು ಹಿಂಗೆ ಎಷ್ಟು ಸಿಗ್ತಾವ ಅಂತ ನೋಡ್ತಿರ್ನು ದಾಟ್ತಾ ಇರೋನು.
ಗುಡ್ಡ ಸುತ್ತಿ ಹಾಸಿ ಹೋದ್ರ ಟೈಮ್ ಭಾಳ ಆಕೈತೆ ಅಂತ ಹೇಳಿ ಶಾರ್ಟ್ಕಟ್ ಮಾಡೋ ಸಂಬಂಧ ಈ ಗುಡ್ಡನ ನಡಕ ನಟ್ಟ ನಡಕ ಕೊರದ ಹಿಂಗ ಟನಲ್ ಮಾಡಿರ್ತಾರ್ರಿ. ಈ ಟನಲ್ದಾಗ ಪೂರಾ ಲೈಟ್ ಹಾಕಿರ್ತಾರ ಮತ್ತು ಫ್ಯಾನು ಹಾಕಿರ್ತಾರ್ರಿ. ಫ್ಯಾನ್ ಎದಕ್ಕಂದ್ರ ಒಳಗಿರುವಂತಹ ಗಾಳಿ ಏನಿರುತ್ತಲ್ಲ ಅದು ಹೊರಗೆ ಹೋಗ್ಲಿ ಅಂತ ಹೇಳಿ ಹಾಕಿರ್ತಾರೆ. ಅತ್ತಾಗಿಂತ ಇತ್ತಾಗಿಂತ ಗಾಳಿ ಬ್ಯಾಲೆನ್ಸ್ ಮಾಡ್ಬೇಕಲ್ರಿ ಟನಲ್ನ, ಹಂಗಾಗಿ ಹಾಕಿರ್ತಾರೆ. ಮತ್ತು ಒಳಗೆ ಏನಾರ ಗಾಡಿ ಪಾಡಿದು ಆಕ್ಸಿಡೆಂಟ್ ಅದು ಅಂದ್ರೆ ಅದನ್ನ ಅರಸಾಕ್ ಅಂತ ಹೇಳಿ ಇಲ್ಲಿ ಫೈರ್ ಎಕ್ಸ್ಟಿಂಕ್ಷನ್ ಅಂತಾರ. ಏನಂದ್ರೆ ಬೆಂಕಿ ಆರಿಸೋದ್ರಿ, ಅದನ್ನ ಇಟ್ಟಿರ್ತಾರೆ. ಅದರಲ್ಲಿ ಬೆಂಕಿ ಆರಿಸ್ಬೋದು. ಮತ್ತು ನೀರು ಇಟ್ಟಿರ್ತಾರೆ, ನೀರನ್ನು ವ್ಯವಸ್ಥೆ ಮಾಡಿರ್ತಾರೆ ಬೆಂಕಿ ಆರ್ಸಾಕ ಅಂತ ಹೇಳಿ. ಅಂಥವೆಲ್ಲ ಸಾಮಾನು ಇಟ್ಟಿರ್ತಾರೆ ಇಲ್ಲಿ. ಇಲ್ಲಿಗೆ ಟನಲ್ ಮುಕ್ತಾಯ. ಇವತ್ತ Rishikesh ಬಂದೇವಿ. ಇವತ್ತು ಬೇರೆ ಏನ್ ಪ್ಲಾನ್ ಇಲ್ಲ, ಸೀದಾ ಗಾಡಿ ಮಾಡಿಸುದ. ನಮ್ಮ ಮನೋಜ ಮತ್ತ ವಿಜಯ್ ಅವರು ಮೇಸ್ತ್ರಿ ಕೂಡ ಏನೋ ಡಿಸ್ಕಷನ್ ನಡೆಸ್ಯಾರ. ನಮ್ಗೆ ಸಂಜೆ ಮಟ್ಟ ಗಾಡಿ ಕೊಡ್ತೇನೆ ಅಂತ ಹೇಳ. ಇಂಜಿನ್ ಆಯಿಲ್ ಖಾಲಿ ಆಗ್ಬಿಟ್ಟೈತಿ, ರೋಡ್ ಭಾಳ ಖರಾಬ್ ಇದ್ದಕ್ಕೆ ಸ್ವಲ್ಪ ಗಾಡಿನೂ ಅಲ್ಲಿ ಇಲ್ಲಿ ಇಲ್ಲಿ ನುಗ್ಗಾಗೈತಿ. ನೋಡ್ರಿ ನಮ್ಮ ಗಾಡಿನ ಹೆಂಗ ಒಂಟಿ ಗಾಲಿ ಮ್ಯಾಗ ನಿಂದ್ರಿಸ್ಯಾರ. ಟೈರ್ ಗೀರ್ ಬಿಚ್ಚಿ ಏನ ಗದ್ಲ ಹಿಡಿಸ್ಯಾರ. ನಮ್ಮ ವಿಜ್ಜಾ ಮನೆ ಇಲ್ಲಿ ಏನೋ ಡಿಸ್ಕಷನ್ ಮಾಡ ಅಂತಾರ. ಸಂಜೆ ಸಂಜೆಕ Ganga arati ನೋಡಾಕ ಕರ್ಕೊಂಡ್ ಹೊಂಟಾರು. Rishikesh ದಾಗ ಸನ್ಸೆಟ್ ಜೊತೆ Ganga arati ನೋಡಾಕ್ ಹೊಂಟೇವಿ. ಗಾಡಿ ಏನಕ್ಕೆ ವಿಜೇತ ನಂದೇನ ಇವತ್ತು ರಿಪೇರಿ ಆಗಂಗಿಲ್ಲ ಅಂತ, ನಮ್ದು 8 ಗಂಟೆ ಮಟ್ಟ ಕೊಡ್ತೇನೆ ಅಂದನ, ಏನ್ ಮಾಡ್ತಾರ ಗೊತ್ತಿಲ್ಲ. ಇನ್ನೇನ್ ಇನ್ನೊಂದ್ ಸ್ವಲ್ಪ ಹೊತ್ನ್ಯಾಗ ಅಂದ್ರ Ganga arati ಚಲೋ ಆಕೈತ್ರಿ.
वायुश्च पराणश्च मुखा दगनेरजायत चत्पुरुषेण हविखा देवा जजियामातन्वत वसन्तोऽस्यासीदाज्यं ग्रीष्म इदमाह शरद्भवेः जजियेन जजियाम।
जय गंगे माता, मैया जय गंगे माता, जो नर तुमको निर्मल आता। शरण पड़े जो तेरी, शरण पड़े जो तेरी, सो नर तर जाता।
ನೋಡಿದ್ರಲ್ಲ Rishikesh ದ ಈ ನಮ್ಮ Ganga arati ವಿಡಿಯೋ. ಈ ವಿಡಿಯೋ ನಿಮ್ಗೆ ಲೈಕ್ ಆಗೈತೆ ಅಂತ ತಿಳ್ಕೊಂತೀನಿ. ಹಂಗೆ ಈ ವಿಡಿಯೋನ ಇಲ್ಲೇ ಮುಗಿಸಾಕೊಂತೀನಿ. ಮುಗಿಸೋಕ್ಕಿಂತ ಮುಂಚೆ ಒಂದು ಮಾತು, ಜೀವನ ನಾವು ಅನ್ಕೊಂಡಂಗಿಲ್ರಿ, ಮಾಡ್ಕೊಂಡಂಗೈತಿ. ಬಾಯ್. ಗಾಡಿಗಳು ಎಷ್ಟು ಅದಾವ ಅಂದ್ರೆ ಮಂದಿ ಎಷ್ಟು ಇರಬಾರ್ದು ಅಂತ ಲೆಕ್ಕ ಹಾಕ್ರಿ. ಮೂಕ ಪ್ರಾಣಿಗಳನ್ನ ತಮ್ಮ ಸ್ವಾರ್ಥಕ್ಕೋಸ್ಕರ ಹೆಂಗೆ ಬಲಿ ಕೊಡ್ತಾರ ನೋಡಿ. ಹರ್ ಹರ್ ಮಹಾದೇವ್.